ಬಹುನಿರೀಕ್ಷಿತ ಕರ್ಣ ಸೀರಿಯಲ್ ನಿನ್ನೆ ಟೆಲಿಕಾಸ್ಟ್ ಆಗಬೇಕಿತ್ತು. ಸೀರಿಯಲ್ ಪ್ರೇಮಿಗಳು ಕೂಡ ಕರ್ಣನನ್ನ ತೆರೆ ಮೇಲೆ ನೋಡಲು ಕಾಯ್ತಾ ಇದ್ರು. ಆದ್ರೆ ಏಕಾಏಕಿ ಸೀರಿಯಲ್ ಅನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಕೆಲ ಪ್ರೋಮೋ ಕೂಡ ಡಿಲೀಟ್ ಆಗಿದೆ. ಅಷ್ಟಕ್ಕೂ ಸೀರಿಯಲ್ ಅನ್ನ ಸಡನ್ ಆಗಿ ಮುಂದೂಡಿದ್ದು ಯಾಕೆ? ಪ್ರೋಮೋ ಡಿಲೀಟ್ ಆಗಿದ್ದು ಯಾಕೆ? ಫ್ಯಾನ್ಸ್ ಡಿಮ್ಯಾಂಡ್ಗೆ ಸೀರಿಯಲ್ ಡೈರೆಕ್ಟರ್ ಒಪ್ಪಿಕೊಂಡ್ರಾ? ಸೀರಿಯಲ್ನಿಂದ ಭವ್ಯಗೌಡ, ನಮ್ರತಾ ಗೌಡ ಔಟ್ ಆದ್ರಾ? ಹೊಸ ನಾಯಕಿ ಯಾರು? ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕನ್ನಡತಿ ಸೀರಿಯಲ್ ಖ್ಯಾತಿಯ ಕಿರಣ್ ರಾಜ್ ಕರ್ಣ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡ್ತಿದ್ದಾರೆ. ಮೊದಲ ಪ್ರೋಮೋದಲ್ಲೇ ಕನ್ನಡ ಕಿರುತೆರೆಯಲ್ಲಿ ಹೊಸ ಸಂಚಲನ ಸೃಷ್ಟಿಸಿತ್ತು. ಗೈನಕಾಲಜಿಸ್ಟ್ ಆಗಿ ಕಿರಣ್ ರಾಜ್ ಕಾಣಿಸಿಕೊಂಡಿದ್ದಾರೆ. ಮೊದಲ ಪ್ರೋಮೋದಲ್ಲೇ ಕರ್ಣನನ್ನ ನೋಡಿ ಸೀರಿಯಲ್ ಫ್ಯಾನ್ಸ್ ಖುಷಿ ಪಟ್ಟಿದ್ರು. ಅಂದಿನಿಂದ ಕರ್ಣನ ಆಗಮನಕ್ಕಾಗಿ ಸೀರಿಯಲ್ ಫ್ಯಾನ್ಸ್ ತುದಿಗಾಲಲ್ಲಿ ಕಾಯ್ತಾ ಇದ್ರು. ಜೂನ್ ಹದಿನಾರರಿಂದ ರಾತ್ರಿ ಎಂಟಕ್ಕೆ ಕರ್ಣ ಬರಲಿದ್ದಾನಂತ ಅನೌನ್ಸ್ ಆದ್ಮೇಲೆ ವೀಕ್ಷಕರು ಈ ದಿನಕ್ಕಾಗಿ ವೆಯ್ಟ್ ಮಾಡ್ತಿದ್ರು. ಆದ್ರೀಗ ವೀಕ್ಷಕರಿಗೆ ನಿರಾಸೆಯಾಗಿದೆ. ಯಾಕಂದ್ರೆ ಕರ್ಣ ಸೀರಿಯಲ್ ಪ್ರಸಾರದ ದಿನಾಂಕವನ್ನ ಮುಂದೂಡಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಕೆಲ ಪ್ರೋಮೋ ಕೂಡ ಡಿಲೀಟ್ ಮಾಡಲಾಗಿದೆ. ಹಾಗಾದ್ರೆ ಸೀರಿಯಲ್ ಹೀರೋಯಿನ್ ಚೇಂಜ್ ಆಗ್ತಾರನ್ನೋ ಕುತೂಹಲ ವೀಕ್ಷಕರನ್ನ ಕಾಡ್ತಿದೆ. ಹೌದು, ಕರ್ಣ ಸೀರಿಯಲ್ ನಲ್ಲಿ ಬಿಗ್ ಬಾಸ್ ಖ್ಯಾತಿಯ ಭವ್ಯಗೌಡ ಹಾಗೂ ನಮ್ರತಾ ಗೌಡ ಲೀಡ್ ರೋಲ್ ನಲ್ಲಿ ಕಾಣಿಸಿಕೊಂಡಿದ್ರು. ವಾಹಿನಿ ಕೂಡ ಇದರ ಪ್ರೋಮೋವನ್ನ ರಿಲೀಸ್ ಮಾಡಿತ್ತು. ಆದ್ರೆ ವೀಕ್ಷಕರು ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಭವ್ಯ ಹಾಗೂ ನಮ್ರತಾ ಗೌಡ ಕರ್ಣನಿಗೆ ಸೂಟ್ ಆಗಲ್ಲ, ಭವ್ಯ ಓವರ್ ಆಕ್ಟಿಂಗ್ ಮಾಡ್ತಾರೆ, ಇದು ಇಷ್ಟ ಆಗಲ್ಲ, ಸೊ ಈ ನಟಿಯರು ಕರ್ಣನಿಗೆ ಜೋಡಿ ಆಗೋದು ಬೇಡ ಅಂತ ಸೀರಿಯಲ್ ಫ್ಯಾನ್ಸ್ ಹೇಳ್ತಾ ಬಂದಿದ್ರು. ಬಳಿಕ ಸೀರಿಯಲ್ ನಾಯಕಿಯನ್ನ ಚೇಂಜ್ ಮಾಡಲಾಗಿದೆ ಅನ್ನೋ ಸುದ್ದಿಯು ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ ಸೀರಿಯಲ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ. ಈ ಬಗ್ಗೆ ಜೀ ಕನ್ನಡ ವಾಹಿನಿ ಅಪ್ಡೇಟ್ ನೀಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಜೀ ಕನ್ನಡ ವಾಹಿನಿ ಜೂನ್ ಹದಿನಾರು ಕನ್ನಡ ಕಿರುತೆರೆ ಪ್ರಿಯರು ಈ ದಿನಕ್ಕಾಗಿ ಕಾಯ್ತಿದ್ರು. ಯಾಕಂದ್ರೆ ಇವತ್ತು ರಾತ್ರಿ ಎಂಟು ಗಂಟೆಯಿಂದ ಬಹುನಿರೀಕ್ಷಿತ ಕರ್ಣ ಧಾರಾವಾಹಿ ಪ್ರಸಾರವಾಗಬೇಕಿತ್ತು. ಆದ್ರೆ ಈಗ ನೋಡಿದ್ರೆ ಕರ್ಣ ಸೀರಿಯಲ್ ಅನಿರ್ದಿಷ್ಟಾವಧಿಗೆ ಮುಂದಕ್ಕೆ ಹೋಗಿದೆ. ಇಡೀ ಕರ್ನಾಟಕ ಕಾಯ್ತಾ ಇದೆ ಅನ್ನೋದು ಗೊತ್ತು. ಕೊಟ್ಟ ಮಾತಿನಂತೆ ರಾತ್ರಿ ಎಂಟಕ್ಕೆ ಕರ್ಣ ಬಂದೇ ಬರ್ತಾನೆ ಶೀಘ್ರದಲ್ಲೇ ಅಂತ ಪೋಸ್ಟ್ ಮಾಡಿದೆ. ಅಷ್ಟೇ ಅಲ್ಲ, ಕೆಲ ಪ್ರೋಮೋ ಕೂಡ ಸೋಷಿಯಲ್ ಮೀಡಿಯಾ ಪೇಜ್ನಿಂದ ಡಿಲೀಟ್ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಮೊದಲ ಪ್ರೋಮೋ ಮಾತ್ರ ಇದೆ. ಆದ್ರೆ ಈ ದಿಢೀರ್ ಬದಲಾವಣೆಗೆ ಕಾರಣವೇನು ಅನ್ನೋದು ಸದ್ಯಕ್ಕೆ ತಿಳಿದು ಬಂದಿಲ್ಲ. ಜೀ ಕನ್ನಡ ವಾಹಿನಿಯಾಗ್ಲಿ ಕರ್ಣ ತಂಡವಾಗ್ಲಿ ಯಾವುದೇ ಮಾಹಿತಿಯನ್ನ ಬಹಿರಂಗಪಡಿಸಿಲ್ಲ. ಆದ್ರೆ ವೀಕ್ಷಕರು ಮಾತ್ರ ನಾನಾ ಕಾಮೆಂಟ್ ಮಾಡ್ತಿದ್ದಾರೆ. ಸೀರಿಯಲ್ ಹೀರೋಯಿನ್ಸ್ ಬೇಡ ಅಂತ ವೀಕ್ಷಕರು ಹೇಳ್ತಾ ಬಂದಿದ್ರು. ವೀಕ್ಷಕರ ಒತ್ತಾಯಕ್ಕೆ ಮಣಿದು ಸೀರಿಯಲ್ ಹೀರೋಯಿನ್ಸ್ನ ಬದಲಾವಣೆ ಮಾಡಲಾಗ್ತಿದೆ ಅಂತ ಕಾಮೆಂಟ್ ಮಾಡ್ತಿದ್ದಾರೆ.
ಇನ್ನು ಸೀರಿಯಲ್ ಪ್ರೋಮೋ ರಿಲೀಸ್ ಆಗ್ತಿದ್ದಂತೆ ಭವ್ಯಗೌಡ ಕರ್ಣನಿಗೆ ಸೂಟ್ ಆಗಲ್ಲ, ಬೇರೆ ನಟಿಯನ್ನ ಆಯ್ಕೆ ಮಾಡಿ ಅಂತ ಸೀರಿಯಲ್ ಫ್ಯಾನ್ಸ್ ಕಾಮೆಂಟ್ ಮಾಡಿದ್ರು. ಕೆಲವರಂತೂ ನಟಿ ವಿರುದ್ಧ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರು. ಇದನ್ನು ನೋಡಿ ನಾನು ಡಿಪ್ರೆಷನ್ಗೆ ಹೋಗಿದ್ದೆ ಅಂತ ಭವ್ಯಗೌಡ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಸೊ ನಟಿ ಭವ್ಯಗೌಡ ಕೆಟ್ಟ ಕಾಮೆಂಟ್ಸ್ಗೆ ಬೇಸತ್ತು ಸೀರಿಯಲ್ ಬಿಟ್ರ ಅನ್ನೋ ಅನುಮಾನ ಕೂಡ ವೀಕ್ಷಕರನ್ನ ಕಾಡ್ತಿದೆ. ಸೊ ಈ ಬಗ್ಗೆ ಭವ್ಯಗೌಡ ಅಥವಾ ಸೀರಿಯಲ್ ಟೀಮ್ ಅಪ್ಡೇಟ್ ಕೊಡುತ್ತಾ ಅಂತ ಕಾದು ನೋಡ್ಬೇಕು. ಸೊ ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ಇಬ್ಬರು ಹೀರೋಯಿನ್ಗಳಲ್ಲಿ ಯಾರು ಸೀರಿಯಲ್ನಿಂದ ಹಿಂದೆ ಸರ್ದಿರ್ಬೋದು? ಸೀರಿಯಲ್ಗೆ ಹೊಸ ನಾಯಕಿ ಬರೋದಾದ್ರೆ ಯಾರನ್ನ ಆಯ್ಕೆ ಮಾಡ್ಬೋದು ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.